ಇಂದೇ ಕೊನೆಯ ದಿನ.
ನಮಸ್ತೆ.
ಒಂದು ಟಿವಿ ಕೊಂಡಲ್ಲಿ ಇನ್ನೊಂದು ಟಿವಿಯನ್ನು ಉಚಿತವಾಗಿ ನಿಮ್ಮದಾಗಿಸಿಕೊಳ್ಳಿ ಅಥವಾ ಒಂದು ಟಿವಿ ಕೊಂಡಲ್ಲಿ ಒಂದು ವಾಷಿಂಗ್ ಮಿಷನ್ ಅನ್ನು ಉಚಿತವಾಗಿ ನಿಮ್ಮದಾಗಿಸಿಕೊಳ್ಳಿ.
ನಾವು ಮಂಗಳೂರಿಂದ ಹುಬ್ಳಿಗೆ ಒಂದು ಪ್ರೋಗ್ರಾಮ್ಗೆ ಅಂತ ಇಲ್ಲಿ ಬಂದಿದ್ವಿ. ಸೊ ಬೆಳಿಗ್ಗೆ 4 ಗಂಟೆಗೆ ಟ್ರೈನಿಂದ ಇಳಿದು ಬರಬೇಕಾದ್ರೆ, ಅಲ್ಲಿ ಟ್ರೈನಿಂದ ಇಳಿದು ಬರಬೇಕಾದ್ರೆ ಅಲ್ಲಿ ಆಟೋದವರೆಲ್ಲ ಒಂದು 150, 200, 120 ಎಲ್ಲ ಚಾರ್ಜ್ ಮಾಡ್ತಾ ಇದ್ರು.
ಈ ಬಾರಿ ಬಿಗ್ ಕೋಳಿಕರದ ಆಫರ್ ಅದ್ಭುತ ಆಫರ್ ಅನ್ನು ನಿಮ್ಮದಾಗಿಸಿಕೊಳ್ಳಲು ಇಂದೇ ಟಿವಿಯನ್ನು ಖಂಡಿತವಾಗಿಯೂ
ನಾವು ನಮ್ಮ ಯಾತ್ರಿ ಆ್ಯಪ್ ಡೌನ್ಲೋಡ್ ಮಾಡಿ ಬುಕ್ಕಿಂಗ್ ಮಾಡಿದ್ವಿ. ನಾವು 50 ರೂಪಾಯಲ್ಲಿ ನಮಗೆ ನಾವು 1.5 ಕಿಲೋಮೀಟ್ರ್ ಬರಲಿಕ್ಕಾಯ್ತು. ಇಲ್ಲಾಂದರೆ 1.5 ಕಿಲೋಮೀಟ್ರಿಗೆ 200 ರೂಪಾಯಿವರೆಗೆ ಚಾರ್ಜ್ ಎಲ್ಲ ಮಾಡ್ತಾಯಿದ್ರು. ಸೊ ಎಲ್ರಿಗೂ ಹೇಳೋದು, ಹುಬ್ಳಿಯಲ್ಲಿ ಒಂದು ಒಳ್ಳೆ ಇದು ಬೆಳವಣಿಗೆ.
ಅದ್ಭುತ ಆಫರ್ ಅನ್ನು ನಿಮ್ಮದಾಗಿಸಿಕೊಳ್ಳಲು ಇಂದೇ ಕೊನೆಯ ದಿನ.
ಅಂದರೆ ನಮ್ಮ ಯಾತ್ರಿ ಯೂಸ್ ಮಾಡಿದರೆ ಬೇರೆಯವರಿಂದ ಆಗುವ ಮೋಸವನ್ನು ತಡೆಗಟ್ಟಬಹುದು ನಾವು.
ಒಂದು ಟಿವಿ ಕೊಂಡಲ್ಲಿ ಇನ್ನೊಂದು ಟಿವಿಯನ್ನು ಉಚಿತವಾಗಿ ನಿಮ್ಮದಾಗಿಸಿಕೊಳ್ಳಿ ಅಥವಾ ಒಂದು ಟಿವಿ ಕೊಂಡಲ್ಲಿ ಒಂದು ವಾಷಿಂಗ್ ಮಿಷನ್ ಅನ್ನು ಉಚಿತವಾಗಿ ನಿಮ್ಮದಾಗಿಸಿಕೊಳ್ಳಿ.
ನಮ್ಮ ಯಾತ್ರಿ ಯೂಸ್ ಮಾಡಿದರೆ ನಮಗೆ ಯಾವ ರೀಸನೇಬಲ್ ರೇಟಲ್ಲಿ, ಅಂದರೆ ಈಗ 1.5 ಕಿಲೋಮೀಟ್ರಿಗೆ ಅವರು ಹಾಕಿದ 200 ರೂಪಾಯಿ ಚಾರ್ಜ್, 150 ರೂಪಾಯಿ ಚಾರ್ಜ್ ಆಗಿತ್ತು.
ಈ ಬಾರಿ ಬಿಗ್ ಕೋಳಿಕರದ ಆಫರ್
ಸೊ ನಮಗೆ ಇಲ್ಲಿ ಬರೀ 50 ರೂಪಾಯಲ್ಲಿ ನಾವು 1.5 ಕಿಲೋಮೀಟರ್ ಬರಲಿಕ್ಕಾಯ್ತು.
ಅದ್ಭುತ ಆಫರ್ ಅನ್ನು ನಿಮ್ಮದಾಗಿಸಿಕೊಳ್ಳಲು ಇಂದೇ ಟಿವಿಯನ್ನು ಖಂಡಿತವಾಗಿಯೂ.
ಹಾಗಾಗಿ ಎಲ್ಲರೂ, ಎಲ್ಲ ಜನತೆ ಇದನ್ನೆಲ್ಲ ಅರ್ಥ ಮಾಡಿಕೊಂಡು ಗ್ರಾಹಕರು ನಮ್ಮ ಯಾತ್ರೆಯನ್ನು ಉಪಯೋಗಿಸಿ ಅಂತ ಹೇಳ್ತೇನೆ. ಧನ್ಯವಾದ.